ಈ ಒಂದು ಹೋಮ್ ರೆಮಿಡಿನ ನೀವು ಗಂಡು ಮಕ್ಕಳು ಯೂಸ್ ಮಾಡ್ಕೋಬೋದು ಅಥವಾ ಹೆಣ್ಮಕ್ಳು ಕೂಡ ಯೂಸ್ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ. ಮನೆಯಲ್ಲಿ ಒಂದೇ ಒಂದು ಐಟಮ್ನ ಉಪಯೋಗಿಸ್ಕೊಂಡು ಮಾಡುವಂಥದ್ದು. ಇಲ್ಲಿ ಅರಿಶಿನ ಪೌಡ್ರ್ ಹಾಕ್ತಿಲ್ಲ, ಆದರೂ ತುಂಬ ಸೂಪರಾಗಿ ವರ್ಕ್ ಆಗುತ್ತೆ. ಬನ್ನಿ ಏನು ಹಾಕಿದ್ದೀನಿ ಅಂತ ನಿಮಗೂ ಕೂಡ ತೋರಿಸ್ತೀನಿ. ನೋಡಿ, ಈ ರೀತಿಯಾಗಿ ಗ್ಲೋ ಬರುತ್ತೆ ಮುಖ. ಏನು ಕ್ರೀಮ್ ಹಚ್ಚಿದರೆ ನೀವು ಚೆನ್ನಾಗಿ ನೀವು ಈ ಥರ ಮಾಡ್ಕೋಬೋದು. ನಾನು ತೊಗೊಂಡಿದ್ದೀನಿ ಇಲ್ಲಿ ಹಸಿಯಾಗಿರುವಂತಹ ಅರಿಶಿನ ತೊಗೊಂಡಿದ್ದೀನಿ. ನೀವು ಪಾಟಲ್ಲಿ ತುಂಬ ಜನ ಹಾಕಿರ್ತೀರ, ಈ ಸಿಟಿಯಲ್ಲಾದ್ರೂ ಪಾಟಲ್ಲಿ ಹಾಕಿರೋ ಒಂದು ಟ್ರೆಂಡ್ ಈಗೆಲ್ಲ ಮನೆ ಮುಂದೆ ಗಿಡಗಳನ್ನು ಹಾಕ್ಕೊಂಡಿರ್ತೀರ. ಆದರೆ ನೀವು ಈ ಒಂದು ಅರಿಶಿನ ಹಾಕಿ ನೋಡಿ, ಇದು ನಿಮಗೆ ತುಂಬಾ ಉಪಯೋಗ ಆಗುತ್ತೆ. ನೋಡಿ, ಇಲ್ಲಿ ಹಸಿ ಅರಿಶಿನ ತೊಗೊಂಡಿದ್ದೀನಿ. ಇದನ್ನು ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ನಾನು ಕಟ್ ಮಾಡ್ತಾಯಿದ್ದೀನಿ. ಈ ಒಂದು ನಾನು ಹೇಳಿದ್ನಲ್ಲ ರೆಮಿಡಿ, ಗಂಡು ಮಕ್ಕಳು ಕೂಡ ಯೂಸ್ ಮಾಡ್ಕೋಬೋದು, ಹೆಣ್ಮಕ್ಳು ಕೂಡ ಯೂಸ್ ಮಾಡ್ಕೋಬೋದು. ಆದರೆ ತುಂಬ ಜನಕ್ಕೆ ಏನಿರುತ್ತೆ, ಅರಿಶಿನ ಹಚ್ಚಿದ ಕೂಡಲೇ ಒಂದೆರಡು ದಿವಸ ಅದು ಹೋಗೋದಿಲ್ಲ ಅಂತ ಅಂದ್ಕೊಳ್ತಾರೆ. ಆದರೆ ಏನೂ ತೊಂದರೆ ಇಲ್ಲ. ನಾನು ಹೇಳಿದ ರೀತಿಯಲ್ಲಿ ನೀವು ಅಪ್ಲೈ ಮಾಡಿದ್ರೆ ಅದು ನೀವು ಇವಾಗ ಹಚ್ಚಿದ್ರೆ ಅಂದರೆ ರಾತ್ರಿ ಅಷ್ಟೊತ್ತಿಗೆ ಒಂದು ಚೂರು ನಿಮಗೆ ಮುಖದಲ್ಲಿ ಕಲೆ ಇರೋದಿಲ್ಲ, ಪೂರ್ತಿ ಅಂದರೆ ಅರಿಶಿನ ಕಲೆ ಹೋಗಿರುತ್ತೆ. ಬನ್ನಿ ಹೇಗೆ ಮಾಡೋದು ಅನ್ನೋದು ತೋರಿಸ್ತಿದ್ದೀನಿ. ನೋಡಿ, ಈ ರೀತಿಯಾಗಿ ನಾನು ಅರಿಶಿನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದರಲ್ಲಿ ಎಳೆದಿತ್ತು ಅಂದರೆ ಸ್ವಲ್ಪ ಅದು ವೈಟ್ ವೈಟ್ ಇರುತ್ತೆ, ಬಲ್ತಿತ್ತು ಅಂದರೆ ನೋಡಿ ಈ ರೀತಿಯಾಗಿ ಫುಲ್ ಯೆಲ್ಲೋ ಕಲರ್ ಇರುತ್ತೆ, ಕೈಯಲ್ಲೇ ಅರಿಶಿನ ಅರಿಶಿನ ಆಗಿಬಿಡುತ್ತೆ. ಇದನ್ನು ಇಷ್ಟನ್ನು ನಾನು ಕಟ್ ಮಾಡ್ಕೊಂಬರ್ತೀನಿ. ನೋಡಿ, ಇಷ್ಟು ಕಟ್ ಮಾಡ್ಕೊಂಡಿದ್ದೀನಿ. ಕೈ ನೋಡಿ ಯಾವ ಥರ ಚೆನ್ನಾಗಿ ಕಲರ್ ಕೂಡ ಚೆನ್ನಾಗಿ ಬಂದಿದೆ. ಈಗ ನೀವು ಮಿಕ್ಸರಲ್ಲಾದರೆ ಮಿಕ್ಸರಲ್ಲಿ ಅಥವಾ ಗ್ರೈಂಡರಲ್ಲಾದರೆ ಗ್ರೈಂಡರಲ್ಲಿ ಸ್ವಲ್ಪ ನೀರನ್ನು ಹಾಕ್ಕೊಳ್ಳಿ. ನಂತರ ಇದಕ್ಕೆ ನಾವು ಕಟ್ ಮಾಡಿರುವಂತಹ ಅರಿಶಿನ ಪೀಸ್ಗಳನ್ನು ಹಾಕ್ತಾಯಿದ್ದೀನಿ. ನಿಮ್ಮ ಹತ್ರ ಹಸಿ ಅರಿಶಿನ ಇಲ್ಲ ಅಂದರೆ ನೀವು ಒಣ ಅರಿಶಿನ ತೇದ್ಬಿಟ್ಟು ಕೂಡ ನೀವು ಹಚ್ಕೋಬೋದು, ತುಂಬ ಚೆನ್ನಾಗಿ ಬರುತ್ತೆ. ಎಕ್ಸ್ಟ್ರಾ ಹೇರ್ಸು ಮುಖದ ಮೇಲಿತ್ತು ಅಂದರೆ ಕ್ರಮೇಣವಾಗಿ ನೀವು ಹಚ್ತಾ ಬಂದರೆ ಅಂದರೆ ಹೇರ್ಸ್ ಕೂಡ ಉದುರಿ ಹೋಗುತ್ತೆ. ನೋಡಿ, ಈಗ ಇದನ್ನು ನುಣ್ಣಗೆ ನಾವು ರುಬ್ಕೋಬೇಕಾಗುತ್ತೆ. ಮತ್ತು ನೀರು ಹಾಕೋ ಅವಶ್ಯಕತೆ ಇಲ್ಲ. ಫಸ್ಟಿಗೆ ಏನು ನೀರು ಹಾಕ್ತಿರಲ್ಲ ಅಷ್ಟೇ ನೀರು ಸಾಕು. ಇಲ್ಲಿ ನೋಡಿ, ಒಂದು 10 ನಿಮಿಷ ನಾನು ಇದನ್ನು ಗ್ರೈಂಡ್ ಮಾಡಿದ್ದೀನಿ. ಈ ರೀತಿ ನುಣ್ಣಗೆ ಪೇಸ್ಟ್ ಆಗಿದೆ. ಇಷ್ಟಾದರೆ ಸಾಕು. ನೀವು ಮಾಡಿಟ್ಕೊಂಡ್ರೆ 1-1.5 ತಿಂಗಳುಗಟ್ಟಲೆ ಇದನ್ನು ನೀವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೋಬೋದು. ಇಲ್ಲ ನಿಮಗೆ ಜಾಸ್ತಿ ಇತ್ತು ಅಂತ ಹೇಳಿದರೆ ನೀವು ಇದನ್ನು ಹೀಗೆ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿದ್ರೆ ಕೆಟ್ಟೋಗುತ್ತೆ ಅಂತ ನಿಮಗೊಂದು ಅನಿಸಿದರೆ ಏನು ಮಾಡಿರಿ ಅಂದರೆ, ಒಂದು ಪ್ಲಾಸ್ಟಿಕ್ ಕವರ್ ಮೇಲೆ ತೆಳ್ಳನಾಗೆ ಹರಡಿಬಿಟ್ಟು ಇದನ್ನು ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಕೊಂಡು ಇದನ್ನು ನೀವು ಪೌಡ್ರ್ ಮಾಡಿಕೊಂಡು ಇಟ್ಕೋಬೋದು. ಹಾಗೆ ಕೂಡ ಅಡುಗೆ ಕೂಡ ನೀವು ಉಪಯೋಗಿಸ್ಕೋಬೋದು. ನೋಡಿ, ಇದನ್ನು ಎಲ್ಲ ರುಬ್ಬಾದ ಮೇಲೆ ನಾನು ಇದನ್ನು 1.5 ತಿಂಗಳುಗಟ್ಟಲೆ ನಾನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ತೀನಿ. ಹಾಳಾಗೋದಿಲ್ಲ ಅರಿಶಿನ ಯಾವುದೇ ಕಾರಣಕ್ಕೂ. ನೋಡಿ, ಇದನ್ನು ಒಂದು ಬೌಲು, ಏರ್ ಟೈಟ್ ಕಂಟೈನರ್ ಅಥವಾ ಬಾಕ್ಸಲ್ಲಿ ಹಾಕಿ ಇದನ್ನು ಇಡಬೇಕಾಗುತ್ತೆ. ಅಡುಗೆಗೂ ಕೂಡ ಯೂಸ್ ಮಾಡ್ಕೋಬೋದು. ನೋಡಿ ಎಷ್ಟು ನುಣ್ಣಗಾಗಿದೆ ಅಂತ. ಮತ್ತು ನೋಡಿ ಎಷ್ಟು ಶೈನಿಂಗ್ ಶೈನಿಂಗ್ ಕಾಣ್ತಾ ಇದೆ ಅಂತ. ಯಾಕಂದರೆ ಫ್ರೆಶ್ ಆಗಿ ನಾವೇ ಮಾಡ್ಕೊಂಡಿರುವಂಥದ್ದು. ಅಂಗಡಿಯಲ್ಲೆಲ್ಲ ಕೆಮಿಕಲ್ ಮಿಕ್ಸ್ ಮಾಡಿರುವಂಥ ಅರಿಶಿನ ಪೌಡರ್ ಸಿಗ್ತವೆ. ಈ ರೀತಿ ಮನೇಲಿ ಮಾಡಿಕೊಂಡ್ರೆ ನಮಗೆ ಕೂಡ ಉಪಯೋಗ ಆಗುತ್ತಲ್ವ. ನೋಡಿ, ಈಗ ಉಳಿದಿರುವಂಥದ್ದು ನಾನು ಇದನ್ನು ಒಂದು ಪ್ಲೇಟಿಗೆ ತೆಗೆದಿಟ್ಕೊಳ್ತೀನಿ, ಅಂದರೆ ಬೌಲಿಗೆ ತೆಗೆದಿಟ್ಕೊಳ್ತೀನಿ. ಅದನ್ನು ನಿಮಗೆ ಫೇಸ್ಗೆ ಅಪ್ಲೈ ಮಾಡಿಕೊಟ್ಟು ತೋರಿಸ್ತೀನಿ. ಜಸ್ಟ್ ಈಗ ಏನು ಮಾಡಬೇಕು, ಈ ಥರ ಇದೆಲ್ಲ ನಾನು ಈಗ ಒಂದು ಟಿಫನ್ ಬಾಕ್ಸಿಗೆ ಹಾಕಿಟ್ಟಿದ್ದೀನಿ. ಇದನ್ನು ನಾವು ಒಣಗಿಸ್ಕೂಡ ಇಡ್ಬೋದು, ಹಾಗೆ ಕೂಡ ಇಟ್ಕೋಬೋದು. ಈಗ ಉಳಿದಿರುವಂಥದ್ದು ಏನಿತ್ತು ಅದನ್ನು ನಾನು ಫೇಸ್ಗೆ ಅಪ್ಲೈ ಮಾಡ್ತಿದ್ದೀನಿ. ಇಲ್ಲಿ ಹುಬ್ಬು ಮತ್ತು ಕಣ್ಣಿನ ರೆಪ್ಪೆಗೆ ಬಿಟ್ಟು ಬಿಟ್ಟು ನೀಟಾಗಿ ಎಲ್ಲ ಒಂದು ಪೋರ್ಷನ್ನ ನಾವು ಹಚ್ಕೋಬೇಕಾಗುತ್ತೆ. ತುಟಿಯ ಮೇಲ್ಗಡೆ ನಿಮಗೆ ಹೇರ್ಸ್ ಜಾಸ್ತಿ ಇತ್ತು ಹೆಣ್ಮಕ್ಳಿಗೆ ಅಂದರೆ ಇದನ್ನು ಕ್ರಮೇಣವಾಗಿ ನೀವು ಹಚ್ತಾ ಬಂದರೆ ಹೇರ್ಸು ಕೂಡ ಬೆಳೆಯೋದು ಕಡಿಮೆ ಆಗುತ್ತೆ. ನೋಡಿ, ಈ ರೀತಿಯಾಗಿ ನೀವು ಹುಬ್ಬನ್ನು ಮತ್ತು ಐಬ್ರೋ ಬಿಟ್ಬಿಟ್ಟು ಹಾಗೆ ಕಣ್ಣಿನ ರೆಪ್ಪೆಗಳನ್ನು ಬಿಟ್ಬಿಟ್ಟು ಹಚ್ಕೊಳ್ಳಿ ಕ್ಲೀನಾಗಿ. ಸ್ವಲ್ಪ ತಿಕ್ಕಾಗಿ ಅಂದರೆ ಸ್ವಲ್ಪ ಜಾಸ್ತಿ ಹಚ್ಚಿದ್ರೆ ಅಂದರೆ ಒಣಗೋಕ್ಕೆ ಸ್ವಲ್ಪ ಟೈಮ್ ಬೇಕು, ಆದರೆ ತುಂಬ ಉಪಯೋಗ. ನೋಡಿ, ಈ ರೀತಿಯಾಗಿ ನಾನು ಹಚ್ಕೊಂಡಿದ್ದೀನಿ. ತುಂಬ ತಿಕ್ಕು ಅಲ್ಲ, ತುಂಬ ಲೈಟು ಅಲ್ಲ, ಮೀಡಿಯಮಾಗಿ ನಾನು ಹಚ್ಕೊಂಡಿದ್ದೀನಿ. ಈ ರೀತಿಯಾಗಿ ಹಚ್ಬಿಟ್ಟು ಇದನ್ನು ನಾನು 1.75 ಗಂಟೆಯಷ್ಟು ಬಿಟ್ಟಿದ್ದೀನಿ. ಅಂದರೆ 1 ಗಂಟೆ ಬಿಟ್ಟರೆ ಸಾಕಾಗುತ್ತೆ. ಟೈಮ್ ಇತ್ತು ಅಂದರೆ 1-2 ಅವರ್ ಕಡೆ ಬಿಟ್ಕೋಬೋದು. ಫುಲ್ ಒಣಗಬೇಕು, ಡ್ರೈ ಆಗಬೇಕು, ಅಲ್ಲಿವರೆಗೂ ನಾವು ಇದನ್ನು ಬಿಡಬೇಕಾಗುತ್ತೆ. ಒಣಗಿದ ಮೇಲೆ ನಮಗೆ ಒಂದು ಬಾಯಿ ತೆಗೆಯೋಕ್ಕೂ ಆಗೋದಿಲ್ಲ, ಯಾಕಂದರೆ ಮುಖ ಫುಲ್ ಟೈಟ್ ಆಗಿರುತ್ತೆ ಆವಾಗ. ನೋಡಿ, ಈಗ ಹಚ್ಕೊಂಡಿದ್ದೀನಿ. ಇದನ್ನು ಈ ರೀತಿಯಾಗಿ ಹಚ್ಕೊಂಡು ನೀವು, ನಾನು 1 ಅವರ್ ಬಿಟ್ಟು ನಿಮಗೆ ತೋರಿಸ್ತೀನಿ ಯಾವ ರೀತಿಯಾಗಿ ಆಗಿರುತ್ತೆ ಅಂತ. ಆದರೆ ಈ ಒಂದು ರೆಮಿಡಿ ಮಾತ್ರ ತುಂಬ ಸೂಪರಾಗಿ ವರ್ಕ್ ಆಗುತ್ತೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ನೋಡ್ಕೊಳ್ಳಿ. ನೋಡಿ, ಈಗ 1 ಅವರ್ ಆಗಿದೆ. ಈಗ ಈ ರೀತಿಯಾಗಿ ಫುಲ್ ಮುಖ ಟೈಟ್ ಆಗಿದೆ, ಬಾಯಿ ಕೂಡ ಓಪನ್ ಮಾಡೋಕ್ಕೆ ಬರೋದಿಲ್ಲ. ಈಗ ನೋಡಿ, ಕೈ ಕೂಡ ಮೆತ್ಕೊಳ್ತಾ ಇಲ್ಲ. ಈಗ ಇದನ್ನು ಸೋಪಾಗಿ ತೊಳಿಬಾರ್ದು. ಇವಾಗ ಕಡಲೆ ಹಿಟ್ಟಿನಿಂದ ನಾವೀಗ ಮುಖನ ತೊಳಿಬೇಕಾಗುತ್ತೆ. ನೋಡಿ, ಕಡಲೆ ಉಪಯೋಗಿಸ್ಕೊಂಡು ನಾನು ಮುಖ ತೊಳ್ಕೊಂಬರ್ತೀನಿ. ಇವಾಗ ನೋಡಿ, ಕಡಲೆ ಹಿಟ್ಟು ಉಪಯೋಗಿಸ್ಕೊಂಡು ತೊಳ್ಕೊಂಬಂದಿದ್ದೀನಿ. ಯಾವ ರೀತಿಯಾಗಿ ಶೈನಿಂಗ್ ಬರ್ತಿದೆ ಮುಖ ಕೂಡ. ನಿಮಗೆ ಇವಾಗ ಸ್ವಲ್ಪ ಎಲ್ಲೋ ಎಲ್ಲೋ ಅನ್ನಿಸ್ಬೋದು ಮುಖ. ಜಸ್ಟ್ ನೀವು ಒಂದು ಈ ರೀತಿ ನೀವು ಕಡಲೆ ಹಿಟ್ಟಿಂದ ಮುಖ ತೊಳ್ಕೊಂಬಿಟ್ಟು ನಂತರದಲ್ಲಿ ನೀವು ಸ್ನಾನ ಮಾಡುವಾಗ ಸೋಪ್ ಹಾಕೊಂಡು ತೊಳೆದ್ರೆ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಸ್ವಲ್ಪ ನಾವೀಗ ಹಳೆ ಬಟ್ಟೆ ಯಾವ್ದಾದ್ರು ತೊಗೊಂಡು ಮುಖ ಒರೆಸ್ಕೊಳ್ಳಿ, ಯಾಕಂದರೆ ಅರಿಶಿನ ಕಲೆ ಬಿದ್ದುಬಿಡುತ್ತೆ. ಆದ್ದರಿಂದ ಹಳೆ ಬಟ್ಟೆಗಳನ್ನು ಉಪಯೋಗಿಸ್ಕೊಳ್ಳಿ. ಇವಾಗ ನೋಡಿ, ರೆಡಿಯಾಗಿದೆ ನನ್ನ ಮುಖ. ಈಗ ತುಂಬ ಚೆನ್ನಾಗಿ ಗ್ಲೋ ಕೂಡ ಬರ್ತಾಯಿದೆ, ಹಾಗೂ ಸ್ವಲ್ಪ ವೈಟ್ ವೈಟ್ ಕೂಡ ಕಾಣ್ತಾಯಿದೆ. ನೋಡಿ, ಈ ರೀತಿ ನೀವು ಕೂಡ ಮಾಡ್ಕೊಳ್ಳಿ. ನಿಮಗೆ ಕಡಲೆ ಹಿಟ್ಟು ಬೇಡ ಅಂದರೆ ಸೋಪ್ ಹಾಕ್ಕೊಂಡು ತೊಳ್ಕೊಳ್ಳಿ, ಆದರೆ ಕಡಲೆ ಹಿಟ್ಟು ಉಪಯೋಗಿಸೋದು ಉತ್ತಮ.